ಹಾಯ್, ನಮಸ್ಕಾರ ಎಲ್ರಿಗೂ. ಇದರಲ್ಲಿ ನಕ್ಷತ್ರಗಳು ಮತ್ತು ನಕ್ಷತ್ರ ಪುಂಜಗಳ ಬಗ್ಗೆ ತಿಳಿದುಕೊಳ್ಳೋಣ. ನಕ್ಷತ್ರ ಮತ್ತು ನಕ್ಷತ್ರ ಪುಂಜಗಳಂದರೆ ಏನು ಮತ್ತು ಅದನ್ನು ಸ್ಟೆಲ್ಲಾರಿಯಂ ಟೂಲನ್ನು ಬಳಸಿ ಯಾವ ರೀತಿ ನೋಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಬನ್ನಿ, ಇವಾಗ ಒಂದು ವಿಡಿಯೋನ ತೋರಿಸ್ತಾನೆ. ಅದರಲ್ಲಿ ನಕ್ಷತ್ರಗಳು ಮತ್ತು ನಕ್ಷತ್ರ ಪುಂಜಗಳು ಅಂದರೆ ಏನು ಅಂತ ಇದೆ. ನೋಡಿ, ನಕ್ಷತ್ರಗಳು ಆಕಾಶದಲ್ಲಿ ಹೊಳಿತಾ ಇರುತ್ತಲ್ವ, ಮತ್ತು ಆಕಾಶದಲ್ಲಿ ಜಾಸ್ತಿ ನಕ್ಷತ್ರಗಳು ನೋಡೋಕ್ಕೆ ಸಿಗುತ್ತೆ. ಆ ನಕ್ಷತ್ರಗಳು ಯಾಕೆ ಹೊಳೆಯುತ್ತೆ ಅಂತ ನೋಡೋಣ. ಯಾಕೆ ಹೊಳೆಯುತ್ತೆ ಅಂತಂದರೆ, ನಕ್ಷತ್ರಗಳು ಅವುಗಳ ಒಳಗಡೆ ಬೆಂಕಿ ಯಾವ ರೀತಿ ಉರಿಯುತ್ತಲ್ವ ಅದೇ ರೀತಿ ಉರಿತಾ ಇರುತ್ತೆ. ಆ ಉರಿಯೋದ್ರಿಂದ ಏನಾಗುತ್ತೆ ಅಂತಂದರೆ ಬಿಸಿ ಮತ್ತು ಬೆಳಕು ಎರಡೂ ಉತ್ಪತ್ತಿ ಆಗುತ್ತೆ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ, ಲೈಟ್ ಮತ್ತು ಹೀಟ್ ಅಂತಿದೆಯಲ್ಲ, ಬಿಸಿ ಮತ್ತು ಬೆಳಕು ಎರಡೂ ಉತ್ಪತ್ತಿ ಆಗುತ್ತೆ. ಈ ಬಿಸಿ ಮತ್ತು ಬೆಳಕು ಉತ್ಪತ್ತಿಯಾಗಿ ಬಾಹ್ಯಾಕಾಶದಲ್ಲಿ ಹರಿದಾಡುತ್ತಿರುತ್ತೆ. ಇದರಿಂದ ನಮಗೆ ನಕ್ಷತ್ರಗಳು ಹೊಳೆಯೋ ರೀತಿಯಲ್ಲಿ ಕಾಣಿಸುತ್ತೆ. ಇವಾಗ ನಕ್ಷತ್ರಗಳು ತುಂಬ ದೊಡ್ಡದಾಗಿರುತ್ತೆ ಮತ್ತು ತುಂಬ ದೂರ ದೂರ ಇರುತ್ತೆ. ಇವಾಗ ಎಕ್ಸಾಂಪಲ್, ನಾವು ಒಂದು ರಾಕೆಟ್ ತೊಗೊಂಡು ಹೋಗಬೇಕು ಅಂತಂದರೂ ಕೂಡ ಒಂದು ನಕ್ಷತ್ರಕ್ಕೆ ಒಂದು ಲಕ್ಷ ವರ್ಷಗಳಾಗ್ಬೋದು, ಲಕ್ಷ ವರ್ಷಗಳು ಕೂಡ ಆಗುತ್ತೆ. ನಾವು ನಕ್ಷತ್ರಗಳನ್ನು ನೋಡ್ತೀವಲ್ವ, ನಕ್ಷತ್ರಗಳಲ್ಲಿ ಬೇರೆ ಬೇರೆ ಗಾತ್ರದಲ್ಲಿರುವಂಥ ನಕ್ಷತ್ರಗಳಿರುತ್ತೆ ಮತ್ತು ಬೇರೆ ಬೇರೆ ರೀತಿ ಹೊಳೆಯೋ ನಕ್ಷತ್ರಗಳಿರುತ್ತೆ. ಕೆಲವೊಂದು ಕಡಿಮೆ ಹೊಳೆಯುತ್ತೆ, ಕೆಲವೊಂದು ಜಾಸ್ತಿ ಹೊಳೆಯುತ್ತೆ ಮತ್ತು ನಕ್ಷತ್ರಗಳಲ್ಲಿ ಬೇರೆ ಬೇರೆ ಬಣ್ಣದ ನಕ್ಷತ್ರಗಳು ಕೂಡ ಇರುತ್ತೆ. ಈಗ ನಾವು ನಕ್ಷತ್ರಗಳನ್ನು ಬಣ್ಣಗಳ ಮೇಲೆ ಹೋಲಿಸ್ಬೋದು ಅಥವಾ ತಾಪಮಾನದ ಮೇಲೆ ಕೂಡ ನಾವು ಹೋಲಿಸ್ಬೋದು. ಇವಾಗ ಬಣ್ಣಗಳನ್ನು ಯಾವ ರೀತಿ ಹೋಲಿಸ್ತೀವಿ ಅಂತಂದರೆ ನೋಡೋಣ ಬನ್ನಿ. ಈಗ ಮೊದಲಿಗೆ ನೀಲಿ ಬಣ್ಣದ ಒಂದು ನಕ್ಷತ್ರ ಇದೆ ನೋಡಿ. ಇದು ಮೂವತ್ತು ಸಾವಿರ ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ತಾಪಮಾನವನ್ನು ಹೊಂದಿದೆ. ಇವುಗಳನ್ನು ನಾವು ನೀಲಿ ನಕ್ಷತ್ರ ಅಂತ ಕರಿತೇವೆ ಅಥವಾ ನೀಲಿ ಬಣ್ಣದ ನಕ್ಷತ್ರ ಅಂತ ಕರಿತೇವೆ. ಇದಾದಮೇಲೆ ಇಲ್ಲಿ ಬಿಳಿ ಬಣ್ಣದ ನಕ್ಷತ್ರ ಇದೆ ನೋಡಿ. ಈ ಬಿಳಿ ಬಣ್ಣದ ನಕ್ಷತ್ರದಲ್ಲಿ ಏಳು ಸಾವಿರ ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ತಾಪಮಾನ ಇರುತ್ತೆ. ಇನ್ನು ಹಳದಿ ಬಣ್ಣದ ನಕ್ಷತ್ರ ಇದೆ. ಈ ಹಳದಿ ಬಣ್ಣದ ನಕ್ಷತ್ರದಲ್ಲಿ ಸುಮಾರು ಐದು ಸಾವಿರದಿಂದ ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ತಾಪಮಾನ ಇರುತ್ತೆ. ಮತ್ತು ಇಲ್ಲಿ ಆರೆಂಜ್ ಬಣ್ಣದಿದೆ, ಅಂದರೆ ಕಿತ್ತಳೆ ಅಂತ ಕರಿತೀವಲ್ಲ, ಕಿತ್ತಳೆ ಬಣ್ಣ ಅಂತ. ಆ ಕಿತ್ತಳೆ ಬಣ್ಣದಲ್ಲಿರುವಂಥ ನಕ್ಷತ್ರಗಳು ಸುಮಾರು ಮೂರುವರೆ ಸಾವಿರಕ್ಕಿಂತ ಹೆಚ್ಚಿನ ತಾಪಮಾನ ಹೊಂದಿರುತ್ತೆ. ಮತ್ತು ಇಲ್ಲಿ ಅತ್ಯಂತ ಕಡಿಮೆ ತಾಪಮಾನ ಹೊಂದಿರುವ ಸು ನಕ್ಷತ್ರ ಅಂತಂದರೆ ಕೆಂಪು ಬಣ್ಣದಿಂದ ಇರುವ ನಕ್ಷತ್ರ ಅತ್ಯಂತ ಕಡಿಮೆ ತಾಪಮಾನವನ್ನು ಹೊಂದಿರುತ್ತೆ. ಅದು ಸುಮಾರು ಎರಡು ಸಾವಿರ ಡಿಗ್ರಿ ಸೆಲ್ಸಿಯಸ್ಗಿಂತ ಅಧಿಕ ತಾಪಮಾನವನ್ನು ಹೊಂದಿರುತ್ತೆ. ಇವಾಗ ನಾವು ಭೂಮಿ ಮೇಲೆ ಇದ್ದೇವಲ್ವ, ನಮ್ಮ ಭೂಮಿಗೆ ಹತ್ತಿರವಾದಂಥ ನಕ್ಷತ್ರ ಯಾವುದು ಅಂತ ಹೇಳ್ತೀರಾ? ಹೌದು, ಸೂರ್ಯ ನಮಗೆ ಹತ್ತಿರ ಇರುವಂಥ ನಕ್ಷತ್ರ.
ಇವಾಗ ಸೂರ್ಯನ ಒಂದು ನಕ್ಷತ್ರ ಅಂದರೆ ಇಲ್ಲೂ ಕೂಡ ತಾಪಮಾನ ಇರುತ್ತೆ ಮತ್ತು ಇದು ಕೂಡ ಯೆಲ್ಲೋ ಬಣ್ಣದಿಂದ ಇದೆ. ಯೆಲ್ಲೋ ಅಂತಂದರೆ ಹಳದಿ ಬಣ್ಣದಲ್ಲಿದೆ. ಇದು ಕೂಡ ಸುಮಾರು ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ತಾಪಮಾನ ಹೊಂದಿರುತ್ತೆ. ನಮ್ಮ ಸೂರ್ಯನಲ್ಲಿ ಸುಮಾರು ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್ಗಿಂತ ಅಧಿಕ ತಾಪಮಾನ ಇದೆ. ಈಗ ಈ ನಮ್ಮ ಸೂರ್ಯನಿಗಿಂತ ಇನ್ನೂ ದೊಡ್ಡ ದೊಡ್ಡ ನಕ್ಷತ್ರಗಳಿವೆ, ಬನ್ನಿ ಅದನ್ನು ನೋಡೋಣ. ಇಲ್ಲಿ ನೋಡಿ ಸೂರ್ಯ ಇದೆ ಅಲ್ವಾ, ಇದಾದಮೇಲೆ ಇಲ್ಲಿ ಸೀರಿಯಸ್ ಅಂತ ಇದೆ, ಇದು ಸೂರ್ಯನಿಗಿಂತ ದೊಡ್ಡ ನಕ್ಷತ್ರ. ಅದಾದಮೇಲೆ ವೆಗ ಅಂತ ಇದೆ, ಮತ್ತು ಪೋಲಾಕ್ಸ್ ಅಂತ ಇದೆ, ಆರ್ಟುರಸ್ ಅಂತಿದೆ. ನೋಡಿ, ಇನ್ನೂ ಇದೇ ರೀತಿ ಬೇರೆ ಬೇರೆ ನಕ್ಷತ್ರಗಳು ಬರ್ತವೆ. ಇಲ್ಲಿ ನೋಡಿ ಅಲ್ಡೆಬರನ್ ಅಂತಿದೆ, ರೈಸಲ್ ಅಂತಿದೆ, ಆ್ಯಂಟರಸ್ ಅಂತಿದೆ. ಇದೇ ರೀತಿ ಇನ್ನೂ ಬೇರೆ ಬೇರೆ ನಕ್ಷತ್ರಗಳು ಕೂಡ ಇವೆ ಇದರಲ್ಲಿ. ರೈಸಲ್ ಅಂತ ಇದೆ, ಆ್ಯಂಟರಸ್ ಅಂತಿದೆ, ಬೆಟಲ್ಜಿಯಸ್ ಅಂತ ಇದೆ. ಈ ರೀತಿ ಬೇರೆ ಬೇರೆ ನಕ್ಷತ್ರಗಳು ಕೂಡ ಇವೆ. ಇದು ನೋಡಿದ್ರಲ್ವಾ? ಈಗ ನಕ್ಷತ್ರ ಪುಂಜಗಳು. ನಮ್ಮ ಆಕಾಶದಲ್ಲಿ ಭಾಳಷ್ಟು ನಕ್ಷತ್ರಗಳಿವೆ. ಆ ನಕ್ಷತ್ರಗಳನ್ನು ಕೆಲವು ಗುಂಪುಗಳನ್ನಾಗಿ ಮಾಡಿ ವಿಂಗಡಣೆ ಮಾಡಿದ್ದಾರೆ. ಆ ನಕ್ಷತ್ರಗಳಲ್ಲಿ ಎಂಬತ್ತೆಂಟು ಗುಂಪುಗಳನ್ನಾಗಿ ಮಾಡಿದ್ದಾರೆ. ಆ ನಕ್ಷತ್ರಗಳ ಗುಂಪು ಏನಿದೆಯಲ್ಲ, ಆ ನಕ್ಷತ್ರಗಳ ಗುಂಪಿಗೆ ನಾವು ನಕ್ಷತ್ರ ಪುಂಜ ಅಂತ ಕರಿತೀವಿ. ಅಥವಾ ಒಂದು ನಕ್ಷತ್ರ ಸಮೂಹಕ್ಕೆ ಅಥವಾ ನಕ್ಷತ್ರ ಗುಂಪುಗಳಿಗೆ ನಾವು ನಕ್ಷತ್ರ ಪುಂಜ ಅಂತ ಕರಿತೇವೆ. ಇಲ್ಲಿ ನೋಡಿ ಸ್ಟಾರ್ ಮ್ಯಾಪ್ ಅಂತ ಇದೆ. ಈ ನಕ್ಷತ್ರ ಪುಂಜಗಳನ್ನು ನಾವು ಏನಕ್ಕೆ ಉಪಯೋಗಿಸ್ತೀವಿ ಅಂತಂದರೆ ಒಂದು ಸ್ಟಾರ್ ಮ್ಯಾಪ್ ಮಾಡೋದಕ್ಕೆ. ಅಂದರೆ ನಕ್ಷತ್ರಗಳನ್ನು ಇಟ್ಕೊಂಡು ನಾವು ಒಂದು ನಕ್ಷೆಯನ್ನು ರಚಿಸ್ತೀವಿ. ನಕ್ಷತ್ರಗಳು ಯಾವ ದಿಕ್ಕಿಗೆ ಬರುತ್ತೆ ಏನು ಅಂತ ನಾವು ನೋಡ್ತೀವಿ. ಅದನ್ನು ನಾವು ಸ್ಟಾರ್ ಮ್ಯಾಪಿಂಗ್ ಅಂತ ಕರಿತೀವಿ. ಅದೇ ಕಾರಣಕ್ಕೋಸ್ಕರ ನಾವು ನಕ್ಷತ್ರ ಪುಂಜವನ್ನು ಬಳಸ್ತೇವೆ. ನಮ್ಮ ಪೂರ್ವಜರು ಕೂಡ ಹಿಂದಿನ ಕಾಲದಲ್ಲಿ ರಾತ್ರಿ ವೇಳೆ ಬೇ ಒಂದು ಊರಿಂದ ಬೇರೆ ಊರಿಗೆ ಹೋಗಬೇಕು ಅಂತಂದರೂ ಕೂಡ ಈ ನಕ್ಷತ್ರ ಪುಂಜಗಳ ಸಹಾಯದಿಂದನೇ ಹೋಗ್ತಾಯಿದ್ರು. ಮತ್ತು ಹಡಗಿನಲ್ಲಿ ಎಲ್ಲಾದರೂ ಹೋಗಬೇಕು ಸಮುದ್ರದಲ್ಲಿ ಅಂತಂದರೂ ಕೂಡ ನಕ್ಷತ್ರ ಪುಂಜಗಳನ್ನು ನೋಡಿಕೊಂಡೇ ಅವರು ಪ್ರಯಾಣಿಸ್ತಿದ್ರು. ಬನ್ನಿ ನೋಡೋಣ ಈಗ ನಕ್ಷತ್ರ ಪುಂಜಗಳು ಏನೇನಿದೆ, ಯಾವ ರೀತಿ ಇದ್ದಾವೆ ಅಂತ ತಿಳ್ಕೊಳ್ಳೋಣ. ಇವಾಗ ನಮ್ಮ ಭೂಮಿ ಇದೆ ಅಲ್ವಾ, ಈ ರೀತಿ ಅಕ್ಷಾಂಶ ಇದೆ ಇದಕ್ಕೆ. ಈ ನಕ್ಷತ್ರ ಪುಂಜಗಳು ಭೂಮಿ ತಿರುಗಿದಾಗೆ ಇದೇ ರೀತಿ ತಿರುಗ್ತಾ ಇರುತ್ತೆ. ಆದರೆ ಇದರಲ್ಲಿ ಒಂದು ಮಾತ್ರ ಕಾನ್ಸ್ಟೆಂಟ್ ಆಗಿರುತ್ತೆ. ಅಲ್ಲಿ ಒಂದು ಹೊಳಿತಾ ಇದೆ ನೋಡಿ ಇಲ್ಲಿ ಮಧ್ಯದಲ್ಲಿ, ಅದು ಕಾನ್ಸ್ಟೆಂಟ್ ಆಗಿರುತ್ತೆ. ಅದು ಎಲ್ಲ ಟೈಮಲ್ಲೂ ಕಾಣಿಸುತ್ತೆ. ಅದರ ಹೆಸರೇ ಪೋಲಾರಿಸ್ ಅಂತ. ಇದನ್ನು ನಾವು ಧ್ರುವ ತಾರೆ ಅಥವಾ ಧ್ರುವ ನಕ್ಷತ್ರ ಅಂತ ಕರಿತೀವಿ ಕನ್ನಡದಲ್ಲಿ. ಕಾಣಿಸ್ತಾ ಇದೆ ಅಲ್ವಾ? ಇದನ್ನು ನಾವು ಆಕಾಶದಲ್ಲಿ ಯಾವ ರೀತಿ ನೋಡ್ಬೋದು ಅನ್ನೋದನ್ನು ತಿಳಿಸ್ತೀನಿ. ಇದು ನಮ್ಮ ಭೂಮಿಯ ಉತ್ತರ ಭಾಗದಲ್ಲೇ ಇರುತ್ತೆ ಯಾವಾಗಲೂ.
ನೋಡಿ, ಉತ್ತರ ಭಾಗದಲ್ಲಿ ಇರುತ್ತೆ ಅಂದರೆ ಒಂದು ಸಿಕ್ಕರೆ ಸಾಕು, ಅದರ ಕೆಳಗಡೆ ಇರೋ ದಕ್ಷಿಣ ಭಾಗ ಆಗಿರುತ್ತೆ, ಬಲಕ್ಕೆ ಮತ್ತು ಎಡಕ್ಕೆ ಪೂರ್ವ ಮತ್ತು ಪಶ್ಚಿಮ ಇರುತ್ತೆ. ಇದನ್ನು ಯಾವ ರೀತಿ ನಾವು ನೋಡಿ ತಿಳ್ಕೋಬೇಕು ಅಂತಂದರೆ, ಇಲ್ಲಿ ಸಪ್ತಶ್ರೀ ಮಂಡಲ ಅಂತ ಕಾಣಿಸುತ್ತೆ. ನೋಡಿ, ಇಲ್ಲಿ ಏಳು ಚುಕ್ಕೆಗಳು ಕಾಣಿಸ್ತಾ ಇದ್ದಾವಲ್ಲ, ಅಂದರೆ ಏಳು ನಕ್ಷತ್ರಗಳು ಕಾಣಿಸ್ತಾ ಇದ್ದಾವಲ್ವ. ಈ ಏಳು ನಕ್ಷತ್ರಗಳು ಇರುವಂಥ ಒಂದು ನಕ್ಷತ್ರ ಪುಂಜ ಇದೆ. ಇದನ್ನು ನಾವು ಉರ್ಸೋ ಬಿಯರ್ ಅಂತ ಕರಿತೀವಿ, ಉರ್ಸೋ ಮೇಜರ್ ಅಂತ ಕರಿತೀವಿ. ಉರ್ಸೋ ಮೇಜರ್ ಅಂತಂದರೆ the great beer ಅಂತಲೇ ಕರೀತಾರೆ ಇದಕ್ಕೆ. ಇದು ಗ್ರೇಟ್ ಬಿಯರಲ್ಲಿ ಅಥವಾ ಉರ್ಸೋ ಮೇಜರಲ್ಲಿ ಈ ಸಪ್ತಶ್ರೀ ಮಂಡಲ ಏನಿರುತ್ತಲ್ವ, ಇದರಲ್ಲಿ ಎರಡು ನಕ್ಷತ್ರಗಳಿಂದ ಒಂದು ಸರಳ ರೇಖೆಯನ್ನು ಎಳೆದಾಗ ಇಲ್ಲಿ ಕಡೆ ಒಂದು ಸಣ್ಣ ಸಪ್ತಶ್ರೀ ಮಂಡಲದಾಗಿ ಕಾಣಿಸುತ್ತೆ, ಏಳು ಚುಕ್ಕೆಗಳಿರುವಂಥದ್ದು, ಮತ್ತು ಒಂದು ಹೊಳೆಯುವ ನಕ್ಷತ್ರ ಕಾಣಿಸುತ್ತೆ. ಇದನ್ನು ಉರ್ಸೋ ಮೇಜರ್ ಅಂತ ಕರಿತೀವಿ. ಇಲ್ಲಿದೆಯಲ್ಲ, ಇದನ್ನು ಉರ್ಸೋ ಮೈನರ್ ಅಂತ ಕರಿತೀವಿ. ಇದನ್ನು ಕೂಡ the little beer ಅಂತ ಕರೀತಾರೆ. ಅದರ ತುದಿಯಲ್ಲಿರುವಂಥ ಒಂದು ನಕ್ಷತ್ರ ಪೊಲರಿಸ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಕನ್ನಡದಲ್ಲಿ ಧ್ರುವ ನಕ್ಷತ್ರ ಅಂತ ಕರಿತೀವಿ. ಇದನ್ನು ಸ್ಟ್ರೇಟ್ ಲೈನ್ ತೆಗೆದಾಗ ಅಲ್ಲಿ ನಮಗೆ ನಕ್ಷತ್ರ ಸಿಗುತ್ತೆ. ಇದಾದಮೇಲೆ ಇನ್ನು ಬೇರೆ ಬೇರೆ ನಕ್ಷತ್ರಗಳು ಕೂಡ ಇದ್ದಾವೆ. ಅದನ್ನು ಯಾವ ರೀತಿ ನಾವು ಐಡೆಂಟಿಫೈ ಮಾಡ್ಬೋದು ಅನ್ನೋದನ್ನು ತಿಳಿಯೋಣ ಬನ್ನಿ. ಇದಾದಮೇಲೆ ಇನ್ನೊಂದು ನಕ್ಷತ್ರ ಪುಂಜ, ಅದರ ಹೆಸರು ಒರಾಯನ್ ಅಂತ. ಇಲ್ಲಿದೆ ನೋಡಿ ಒರಾಯನ್ ಅಂತ. ಈ ಒರಾಯನಲ್ಲಿ ಯಾವ ರೀತಿ ಐಡೆಂಟಿಫೈ ಮಾಡಬೇಕು ಈ ಒರಾಯನ್ ಅನ್ನೋದು, ಇಲ್ಲಿ ನೋಡಿ ಮೂರು ಚುಕ್ಕೆಗಳು ಕಾಣಿಸ್ತಾ ಇದೆ ಅಲ್ವಾ ಸಾಲಾಗಿ, ಇದರಿಂದ ನಾವು ಐಡೆಂಟಿಫೈ ಮಾಡ್ಬೋದು. ಮತ್ತು ಇಲ್ಲಿ ಒಂದು ನೋಡಿ ಈ ರೀತಿ ಆಕಾರ ಕೂಡ ಇರುತ್ತೆ. ಈ ನಕ್ಷತ್ರ ಪುಂಜಗಳಿಗೆ ಏನೇ ಗೆರೆಗಳಿರುತ್ತಲ್ಲ ಅದೆಲ್ಲ ಕಾಲ್ಪನಿಕ ರೇಖೆಗಳಾಗಿರುತ್ತೆ. ಮತ್ತು ಒಂದು ಚಿತ್ರನ ಕೊಡ್ತಾರಲ್ವ, ಆ ಚಿತ್ರನೂ ಕೂಡ ಕಾಲ್ಪನಿಕ ಚಿತ್ರ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸ್ಟೆಲ್ಲರಿಯಂ ಟೂಲನ್ನು ಬಳಸಿ ನಕ್ಷತ್ರಗಳು ಮತ್ತು ನಕ್ಷತ್ರ ಪುಂಜಗಳನ್ನು ಯಾವ ರೀತಿ ನೋಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಇವತ್ತಿನ ಚಟುವಟಿಕೆ, ನೀವು ನಕ್ಷತ್ರಗಳು ಮತ್ತು ನಕ್ಷತ್ರ ಪುಂಜಗಳನ್ನು ತಿಳ್ಕೊಂಡಿದ್ದೀರಲ್ವ ಯಾವ ರೀತಿ ಅಂತ. ನಿಮಗೆ ಗೊತ್ತಿರುವಂಥ ನಕ್ಷತ್ರಗಳು ಮತ್ತು ನಕ್ಷತ್ರ ಪುಂಜಗಳ ಹೆಸರುಗಳನ್ನು ನೀವು ಬರೆದುಕೊಂಡ್ಬನ್ನಿ. ಮುಂದಿನ ವಿಡಿಯೋದಲ್ಲಿ ನಾವು ನಕ್ಷತ್ರ ಮತ್ತು ನಕ್ಷತ್ರ ಪುಂಜಗಳನ್ನು ಸ್ಟೆಲ್ಲರಿಯಂ ಟೂಲನ್ನು ಬಳಸಿ ನೋಡುವಾಗ ಕೆಲವು ನಕ್ಷತ್ರ ಮತ್ತು ನಕ್ಷತ್ರ ಪುಂಜಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.